Adhya ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ತುಮಕೋಸ್ನ ಚುನಾವಣೆಯು ದಿನೇ ದಿನೇ ರಂಗೇರುತ್ತಿದ್ದು, ಚುನಾವಣಾ ದಿನಾಂಕ ಸಮೀಪಿಸುತ್ತಿದ್ದಂತೆ ನಾಮಪತ್ರ ಸಲ್ಲಿಕೆ ಭರದಿಂದ ಸಾಗುತ್ತಿದೆ. ಚನ್ನಗಿರಿಯ ಎರಡು ಬಣಗಳ ನಡುವೆ ಸಾಕಷ್ಟು ಪೈಪೋಟಿ ಇದ್ದು, ಇಂದು ತುಮಕೋಸ್ನ ಮಾಜಿ ಅಧ್ಯಕ್ಷರಾಗಿರುವಂತಹ ಎಚ್ ಎಸ್ ಶಿವಕುಮಾರ್ ಬಣದ ವತಿಯಿಂದ ಹದಿನೈದು ಜನ ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದರು. ಪಟ್ಟಣದ ಚೌಡಮ್ಮ ದೇಗುಲದಿಂದ ಹೊರಟ ಕಾರ್ಯಕರ್ತರು ತುಮಕೋಸ್ವರೆಗೆ ಪಾದಯಾತ್ರೆ ನಡಿಗೆ ಮೂಲಕ ನಡೆದು ಒಂದು ನಾಮಪತ್ರವನ್ನು ಸಲ್ಲಿಸುವ ಪ್ರಕ್ರಿಯೆಗೆ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಆದ್ಯ ನ್ಯೂಸ್ನೊಂದಿಗೆ ಎಚ್ ಎಸ್ ಶಿವಕುಮಾರ್ ಅವರು ಸಹ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಈ ಕಡೆ ನೋಡಿ, ಮುಂದೆ ನೋಡಿ, ಹಾಗೆ ರೀ.
ಸರ್ ಹೇಳಿ ಸರ್, ಇವತ್ತು ತುಮಕೋಸಿನ ಒಂದು ನಾಮಪತ್ರವನ್ನು ಸಲ್ಲಿಸಿದ್ರೆ ಇದ್ರ ಬಗ್ಗೆ?
ಏನು ಒಂಬತ್ತು ಎರಡು ಇಪ್ಪತ್ತೈದರಲ್ಲಿ ತುಮಕೂರು ಚುನಾವಣೆ ನಡೀತಿದೆಯೋ ಅದಕ್ಕೆ ಇವತ್ತೆಲ್ಲರೂ ಕೂಡ ನಾವು ಹದಿನೈದು ಜನ ಸದಸ್ಯರು ಕೂಡ ನಾಮಪತ್ರ ಸಲ್ಲಿಸಿದ್ದೀವಿ. ವಾತಾವರಣ ತುಂಬ ಚೆನ್ನಾಗಿದೆ, ಗೆಲ್ತೀವಿ ಅಂತ ತುಂಬ ವಿಶ್ವಾಸ ಇದೆ. ಹಿಂದೆ ನಾವೆಲ್ಲ ಮಾಡಿದ ಕೆಲಸಗಳು ಜನ ನೆನಪು ಮಾಡ್ಕೊತ ಇದ್ದಾರೆ. ಕೆಲವು ಕೆಲಸಗಳು ನಿಂತರೂ ಕೂಡ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಬಯಸ್ತಾ ಇದ್ದಾರೆ. ಹಾಗಾಗಿ ತುಂಬ ಬೆಂಬಲ ಇದೆ, ನಾವೆಲ್ಲ ಗೆಲ್ತೀವಿ.
ಸರ್, ಕಳೆದ ಚುನಾವಣೆಗೂ ಈ ಚುನಾವಣೆಗೂ ಏನು ಡಿಫ್ರೆನ್ಸ್ ಅನಿಸ್ತಾ ಇದೆ ಸರ್?
ಕಳೆದ ಚುನಾವಣೆಯಲ್ಲಿ ಸುಮಾರು ಹಿಂದೆ ಹದಿನೈದು ವರ್ಷ ಕಂಟಿನ್ಯೂಸ್ ಆಗಿದ್ವಿ, ಹತ್ತು ವರ್ಷ ಅಧ್ಯಕ್ಷ ಆಗಿದ್ದೆ. ಸಹಜವಾಗಿ ಸ್ವಲ್ಪ ಜನಗಳಿಗೆ ಗೊತ್ತಲ್ಲ, ಮುಖ ಚೇಂಜ್ ಮಾಡಬೇಕು ಅನ್ಸುತ್ತೆ, ಆಂಟಿ ಇನ್ಕಂಬೆನ್ಸಿ ಅಂತಾರಲ್ಲ ಹಾಗೆ. ಅದನ್ನ ಬಿಟ್ಟರೆ ಈಗ ಕಳೆದ ಐದು ವರ್ಷದಲ್ಲಿ ಆಡಳಿತ ನೋಡಿ ಜನಗಳಿಗೆ ಮತ್ತೆ ನಾವು ಬೇಕು ಅಂತಂತ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆಡಳಿತ ತುಂಬ ಚೆನ್ನಾಗಿತ್ತು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತರಿಂದ ಹಿಂದೆ. ಮುಂದಿನ ದಿನಗಳು ಇನ್ನೂ ಉತ್ತಮವಾದ ಆಡಳಿತ ಬೇಕು ಅಂತ ಬಯಸ್ತಾ ಇದ್ದಾರೆ ಜನ. ಆ ಕಾರಣಕ್ಕಾಗಿ ನಮ್ಮನ್ನು ಗೆಲ್ಲಿಸ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ.
ಸರ್, ಈ ಚುನಾವಣೆಯಲ್ಲಿ ನೀವು ಎಷ್ಟು ಸ್ಥಾನಗಳನ್ನು ಗೆಲ್ಲುವಂಥ ಒಂದು ನಿರೀಕ್ಷೆ ಇದೆ?
ಹದಿನೈದು ಗೆಲ್ತೀವಿ.
ಹದಿನೈದಕ್ಕೆ ಹದಿನೈದು. ಸರ್, ಈ ಚುನಾವಣೆ ಗೆದ್ದ ನಂತರ ನೀವು ತುಮಕೋಸಿಗೆ ಏನೇನು ಅಭಿವೃದ್ಧಿ ಮಾಡ್ಬೇಕಂತೇಳಿ?
ನಾವು ಈಗಾಗಲೇ ಹೇಳಿದೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವೇನು ಡಿಫೀಟ್ ಆದ್ವೋ ಅವಾಗ ಕೆಲವು ಕೆಲಸಗಳನ್ನ ಇಟ್ಕೊಂಡಿದ್ವಿ. ಒಂದು ಸೂಪರ್ ಮಾರ್ಕೆಟನ್ನು ಮಾಡಕ್ಕೆ ಹೊರಟಿದ್ವಿ, ಅದು ಹಾಗೆ ನಿಂತಿದೆ. ಅದು ಚಿಕ್ಕದಾಗಿ ಶುರು ಮಾಡಿದ್ದಾರೆ, ಫುಲ್ ಏನು ಪೂರ್ಣ ಪ್ರಮಾಣದಲ್ಲಿ ಅದನ್ನು ಶುರು ಮಾಡಬೇಕು ಮತ್ತು ಆದಾಯ ಜಾಸ್ತಿ ಮಾಡ್ಕೋಬೇಕು, ಒಂದೊಳ್ಳೆ ಹಾಸ್ಪಿಟ್ಲ್ ಮಾಡಬೇಕು ಅಂತ ಇದೆ ನಮ್ಮ ಸಹಕಾರ ನಮ್ಮ ಸೊಸೈಟಿಯಿಂದಲೇ.
ಸರ್, ಈಗಾಗಲೇ ಅಡಿಕೆ ಮೇಲೆ ಸಾಕಷ್ಟು ಗುಟ್ಕಾ ಬ್ಯಾನ್ ಮಾಡಬೇಕು, ಹಾಗೆ ಹಿಂಗೆ ಅಂತೇಳಿ ಸಾಕಷ್ಟು ಇದು ಬರ್ತಾ ಇದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಕಳೆದ ಇಪ್ಪತ್ತೈದು ವರ್ಷದಿಂದ ನಡೀತಾ ಇದೆ. ನಾನು ಯಾಕೆ ಹೇಳಿಲ್ಲ ಅಂದರೆ ನಿರಂತರ ಇದು. ಅದಕ್ಕಾಗಲೇ ಆಲ್ರೆಡಿ ನಾವು ಒಂದು ಮಹಾಮಂಡಲ ಅಂತ ಮಾಡ್ಕೊಂಡು ಸುಮಾರು ಹತ್ತು ಹದಿನೈದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಅದು ಮುಂದುವರಿಯುತ್ತೆ. ಅದು ಒಂದು part part of the job.
Sir, ಈ ಸರಿ ನಿಮ್ಮ ತಂಡಕ್ಕೆ ಅಭ್ಯರ್ಥಿಗಳನ್ನು ಯಾವ ಮಾನದಂಡದ ಮೇಲೆ ಆಯ್ಕೆ ಮಾಡ್ಕೊಂಡಿದ್ದೀರಂತ?
ಕ್ಲೀನ್ ಆಗಿದ್ದಾರೆ, ನೀಟಾಗಿದ್ದಾರೆ, ಸ್ಪಷ್ಟವಾಗಿದ್ದಾರೆ. ಹಾಗಾಗಿ
ಕಳೆದ ಬಾರಿ ಇದ್ದವರು ಎಷ್ಟು ಜನನ ಈ- ಈ ಬಾರಿ ತಂಡದಲ್ಲಿ ತಗೊಂಡಿದ್ರು?
ಕಳೆದ ಬಾರಿ ಇದ್ದವರು ಎಷ್ಟು ಜನ ಇದ್ದೀವಿ?
ಆ ಕುಮಾರಯ್ಯ ಒಂದು, ವಿಜಯಗೌಡರು ಇದ್ದಾರೆ.
ಎರಡು.
ಇನ್ನೊಂದಿಲ್ಲಲ್ಲ, ಎರಡೇ ಜನ ಇರೋದು
ಒಟ್ಟು ನಾವು ಮೂರು ಜನ, ನಾನು ಸೇರ್ಬಿಟ್ಟು ಮೂರು ಜನ ಇದೆ.
ಕಳೆದ ಬಾರಿ ಇದ್ದವರು ಮೂರು ಜನ ಈ ಬಾರಿ ಎಲ್ಲ ಹೊಸಬರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಅಂತ, ಯೂತ್ಸ್ಗೆ ಏನಾರು ಅವಕಾಶ ಮಾಡಿಕೊಟ್ಟಿದ್ದೀರಾ ಅಂತ?
ಸರ್. ಎರಡೇ ಜನ ಸರ್, ಎರಡೇ ಜನ.
ಎಲ್ಲ ಯೂತ್ಸ್.
ನೀನು, ಕುಮಾರಯ್ಯ ಒಬ್ಳರಯ್ಯ, ವಿಜಯಗೌಡರು ಇಲ್ವಲ್ಲ, ಕುಮಾರಣ್ಣ ಇಲ್ವಲ್ಲ, ನೀವೊಬ್ರು, ಎರಡೇ ಜನ.
ಕುಮಾರಣ್ಣೊಬ್ರು, ನಾವು, ಟಿ ವಿ ರಾಜು
ಅವ್ರು ಆ ಕಡೆ ಇದ್ರಲ್ಲ, ನಾಲ್ಕು
ನಾಲ್ಕು
ಯೂತ್ಸ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ
ಒಟ್ಟು ಮೂರು ಜನ, ಮೂರು ಜನ.
ಇದಾರಲ್ಲ, ಎಲ್ಲ ಯೂತ್ಸ್ ಅವಕಾಶ, ಫ್ರೆಷರ್ಸ್ಗೆಲ್ಲ ಮಾಡಿದ್ದೀವಿ.
ಸರ್, ಈಗ ನೀವು ಎಮ್ ಎಲ್ ಎ ಚುನಾವಣೆಗೂ ಸಹ ಕಂಟೆಸ್ಟ್ ಮಾಡಿದ್ರಿ, ತುಮಕೂರು ಚುನಾವಣೆನೂ ಮಾಡ್ತೀರಾ. ಎಮ್ ಎಲ್ ಎ ಚುನಾವಣೆಗೂ ತುಮಕೂರು ಚುನಾವಣೆಗೂ ಹೇಗೆ ಅನ್ಸುತ್ತೆ ಅಂತ?
ಅದೇ ಬೇರೆ, ಇದೇ ಬೇರೆ. ಇದು ಕೋಆಪರೇಟಿವ್. ಕೋಆಪರೇಟಿವ್ ಅಂತಂದ್ರೆ ನಿಜವಾಗ್ಲೂ ಸಹಕಾರ ಇಟ್ಕೊಂಡು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಕೆಲಸ ಮಾಡುವಂಥ ವಿಷ ವಿಚಾರ ಇದು. ನಾವೆಲ್ಲರೂ ಕರ್ಕೊಂಡಿದ್ವಿ. ಯಾವುದೇ ಪಕ್ಷ, ಪಾರ್ಟಿ, ಜಾತಿ ಅನ್ನೋದಿಲ್ಲ. ಎಲ್ಲ ಪಕ್ಷದವರು ಇಲ್ಲಿದ್ದಾರೆ, ಎಲ್ಲ ಜಾತಿಯವರು ಇದ್ದಾರೆ, ಬಡವರು, ಶ್ರೀಮಂತರು ಎಲ್ಲರನ್ನೂ ಕೂಡ ಒಟ್ಟಾಗಿ ತಗೊಂಡು ಹೋಗುವಂಥ ಕೆಲಸನೇ ಇಲ್ಲಿರುವಂಥದ್ದು. ಅಲ್ಲೂ ಮಾಡಬೇಕು. ಬಟ್ ಬದಲಾವಣೆ ರಾಜಕೀಯ ಬದಲಾದ ವಿಚಾರದಲ್ಲಿ ಆ, ರಾಜಕೀಯ ಅಂತಂತಂದ್ರೆ ಸ್ವಲ್ಪ ಡಿಫ್ರೆಂಟ್ ಅರ್ಥ ಬೇರೆ ಇದೆ. ಅಲ್ಲೂ ಕೂಡ ಸೇವೆ ಅಂತಾನೆ ಎಲ್ಲರೂ ಹೋಗೋದು. ಆದ್ರೆ ಇವತ್ತು ರಾಜಕೀಯ ಅನ್ನೋದು ಆ ಮಟ್ಟದ ಸೇವೆ ಆಗಿ ಉಳಿದಿಲ್ಲ.
ಸರ್, ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಮಗೆ ಸಂಪೂರ್ಣ ಬೆಂಬಲ ಕೊಡ್ತಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಕಾಂಗ್ರೆಸ್ನವರು ಕೊಡ್ತಿದ್ದಾರೆ, ಬಿ ಜೆ ಪಿ ಅವರು ಕೊಡ್ತಿದ್ದಾರೆ, ಇವೆರಡು ಪಕ್ಷ ಬಿಟ್ಟು ಬೇರೆಯವರು ಕೊಡ್ತಾರೆ.
Okay sir.